ಏನು ವಿಶೇಷ? ನಾನು ನಿತೇಶ, ನೀವು ಹೇಳಿ ಕೇಳಿಸ್ತಿದ್ದೀರಾ ಮಂಗಳೂರು ಧ್ವನಿ. ಇವತ್ತು ನಮ್ಮ ಪಯಣ ಹಾಸನದ ಕಡೆಗೆ. ಬೆಳಗಿನ ಹೊತ್ತು ನೋಡಿ ಹೇಗೆ ಉಂಟು ರೋಡಲ್ಲಿ, ಒಂದು ಗಾಡಿ ಕೂಡ ಇಲ್ಲ. ಬೆಳಿಗ್ಗೆ ಒಂದು ಆರು ಗಂಟೆ ಆಗುವಾಗ. ಹಾಸನದಲ್ಲಿ ಎಷ್ಟು ಚಂದ ರೋಡ್ ಮಾಡಿದ್ದಾರೆ ನೋಡಿ, ಎಷ್ಟು ಚಂದ ಇದೆ ರೋಡು.
ಮೊಬೈಲ್ ಪತ್ತರ್ಲ ಪೋಡಿಗೆ ಗಾಳಿ.
ಹೋಗುವಾಗ ನೋಡಿ ಶಿರಾಡಿ ಘಾಟಿಯಲ್ಲಿ ಬೆಟ್ಟ, ಮರ, ರೋಡ್ ನೋಡಿ ಹೇಗೆ ಉಂಟು ಅಂತ. ಇಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಉಂಟು ರೋಡಿದ್ದು.
ಉಂದುವೇನಾ?
ಒಂದು ಒಳ್ಳೆ ಊರು ಸಕಲೇಶ್ಪುರ.
ಉಂದುವೇನಾ? ಯಾನ್ ಮ್ಯಾಪ್ ಇತ್ತೆ.
ಇವತ್ತು ಯುಗಾದಿ ಆಗಿದ್ರಿಂದ ಅಲ್ಲಲ್ಲಿ ಪೂಜೆ ಎಲ್ಲ ಆಗ್ತಿತ್ತು ಟೆಂಪಲಲ್ಲಿ. ಹಾಸನದಲ್ಲಿ ಮೇಲೆ ಹೋಗುವಾಗ ಟೌನಿಗೆ. ಹೋಗ್ತಾ ಹೋಗ್ತಾ ರೋಡ್ ತುಂಬ ಖುಷಿ ಆಯಿತು. ಮತ್ತು ಅಲ್ಲಿದ್ದು ಮರ ಗಿಡ ನೋಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ಸ್ವಲ್ಪ ಚಳಿ ಇತ್ತು ಒಂದು ಹತ್ತು ಗಂಟೆ ತನಕ ಇವತ್ತು. ಯಾವಾಗಲೂ ಗೊತ್ತಿಲ್ಲ, ನಾವು ಇವತ್ತು ಬಂದಿದ್ದೇವೆ, ನಮಗೊಂದು ಕೆಲಸ ಇತ್ತು ಹಾಸನದಲ್ಲಿ. ಹಾಗೆ ಅದೇ ದಾರಿ ಅದೇ ಬಾನು ಈ ನಯನ ನೂತನ. ಹಾಸನದ ಕೋರ್ಟ್ ನೋಡಿ. ನಮ್ಮ ತಂದೆ ತಾಯಿ ಚಿಕ್ಕಂದಿನಿಂದ ಹೇಳ್ತಿದ್ರು, ನ್ಯಾಯ ಹೇಳುವಾಗ ನೇರವಾಗಿ ಹೇಳಬೇಕು ಅಂತ.
ಅಡ
ಎಷ್ಟು ದೊಡ್ಡ ಕೋರ್ಟ್ ಕಟ್ಟಿದ್ದಾರೆ ನೋಡಿ,
ಎಂತ?
ಅಡದ
ಡಿಸ್ಟ್ರಿಕ್ಟ್ ಕೋರ್ಟ್. ಹಾಗೆಯೇ ಹಾಸನಕ್ಕೆ ಬಂದು ನಾವು ಹಾಸನಾಂಬ ದೇವಾಲಯಕ್ಕೆ ಹೋಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಅವರ ದರ್ಶನ ಮಾಡಿ ತುಂಬ ಇವತ್ತು ಖುಷಿಯಾಯಿತು ಯುಗಾದಿ ಆಗಿದ್ರಿಂದ.
ಕೆಲಸ ಅಲ್ಪ.
ಹಾಗೆಯೇ ದಾರಿಯಲ್ಲಿ ಒಂದು ನಮ್ಮದು ವಾಚ್ ಮಿಸ್ ಆಯಿತು, ಟೈಟನ್ ಅವರದ್ದು ಕಂಪನಿದ್ದು. ಹಾಸನಾಂಬದಲ್ಲಿ ಕೈ ಮುಗಿದು ಮತ್ತೆ ರಿಟರ್ನ್ ಬರುವಾಗ ಸಂಜೆ ಮತ್ತೆ ಅದು ಸಿಕ್ಕಿತು ವಾಚ್. ಒಂದು ಹೋಟೆಲಲ್ಲಿ ಮಿಸ್ ಆಗಿ ಅವರೇ ಕೊಟ್ಟರು. ಇಲ್ಲಿ ನೋಡಿ ಪೂಜೆ ಎಲ್ಲ ಆಗಿ ನಮ್ಮ ಸಿದ್ಧಲಿಂಗೇಶ್ವರ ಸ್ವಾಮಿಯವರದ್ದು ನಡೆದಾಡುವ ದೇವರು, ಅವರನ್ನು ನೋಡಿ ಕೈ ಮುಗಿದು ಇಲ್ಲಿ ನೋಡಿ ಜಾತ್ರೆದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಸಿದ್ದೇಶ್ವರ.
ಮತ್ತೆ ಹುಟ್ಟಿ ಬರಲಿ ನಮ್ಮ ಕರುನಾಡಲಿ.
ಅದೇ.
ಹಾಗೆ ಕೈ ಮುಗಿತಾ ಇಲ್ಲಿ ಒಂದು ಲಿಪಿ ಬರೆದಿದ್ರು ನೋಡಿ.